ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ 75ನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಮಂಟಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೇಗೆಹಳ್ಳಿ ಗ್ರಾಮದಲ್ಲಿರುವ ಬೇಗಾಳಮ್ಮ ದೇವಾಲಯದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮೋದಿ ಟೀ ಸ್ಟಾಲ್ ಉದ್ಘಾಟಿಸಿ ಸಾರ್ವಜನಿಕರಿಗೆ ಟೀ ಮತ್ತು ಹಾಲನ್ನು ಉಚಿತವಾಗಿ ವಿತರಣೆ ಮಾಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿರವರ ಜನ್ಮ ದಿನಾಚರಣೆಯನ್ನು ವಿಭಿನ್ನವಾಗಿ ಆಚರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಬೆಂಗಳೂರು ದಕ್ಷಿಣ ಬಿಜೆಪಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದ ಯಾರಂಡಹಳ್ಳಿ ಹರೀಶ್ ರೆಡ್ಡಿ, ಮಂಟಪ ಗ್ರಾಮ ಪಂಚಾಯಿತಿಯ ಬಿಜೆಪಿ ಯುವ ನಾಯಕರಾದ ಶಶಿಕುಮಾರ್, ಶ್ರೀಮತಿ ಭಾರತಿ, ಪಿಎಲ್ಡಿ ವೆಂಕಟೇಶ್ ಗೌಡ, ರಘುರಾಮ್, ಚೌಡಪ್ಪ, ಅಶ್ವಥಪ್ಪ, ಬನ್ನೇರುಘಟ್ಟ ಬಾಬು ಸಿಂಗ್, ಮುನಿರಾಜ್, ನಾಗೇಂದ್ರ, ರಮೇಶ್, ಕೇಶವಮೂರ್ತಿ, ಮಂಜುನಾಥ್, ಹರ್ಷ, ಮೈಲಸಂದ್ರ ನವೀನ್ ರೆಡ್ಡಿ, ವಿಜಿ ಸಂತೋಷ್ ಮತ್ತು ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು.
ವಿಶ್ವನಾಯಕ, ಜಗಮೆಚ್ಚಿದ ನಾಯಕ, ವಿಶ್ವಗುರು ನರೇಂದ್ರ ಮೋದಿಯವರ 75ನೇ ಹುಟ್ಟುಹಬ್ಬಕ್ಕೆ ಇಡೀ ದೇಶಾದ್ಯಂತ ಇವತ್ತು ಸಡಗರ ಸಂಭ್ರಮದಿಂದ ಒಂದು ಅರ್ಥಪೂರ್ಣವಾಗಿ ಸೇವಾ ಪಾಕ್ಷಿಕ ಎಂಬ ಒಂದು ರೀತಿಯಲ್ಲಿ ಇಡೀ ಪಕ್ಷದ ಕಾರ್ಯಕರ್ತರು ತುಂಬ ಒಂದು ಸೇವೆ ಮಾಡೋದ್ರ ಮುಖಾಂತರ ಇಡೀ ದೇಶದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಆ ಭಗವಂತ ಅವರಿಗೆ ಇನ್ನೂ ಈ ದೇಶದ ಸೇವೆ ಮಾಡಲು ಅವ್ರಿಗೆ ಹೆಚ್ಚಿನ ಆಯಸ್ಸು ಆರೋಗ್ಯ ನೀಡಲಿ ಅಂತ ನಾವೆಲ್ಲ ಕೂಡ ಇಡೀ ದೇಶದ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ನಾಗರಿಕರು ಎಲ್ಲ ಸೇರಿ ಇವತ್ತು ಎಲ್ಲ ದೇವಸ್ಥಾನಗಳಲ್ಲಿ ಆ ಒಂದು ಪೂಜೆ ಪುನಸ್ಕಾರ ಹಮ್ಮಿಕೊಳ್ಳೋದ್ರ ಮುಖಾಂತರ ಅವರಿಗೆ ಒಂದು ಎಲ್ಲ ದೇವರ ಆಶೀರ್ವಾದವನ್ನು ಬೇಡ್ತಾ ಇದ್ದೇವೆ. ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಆ ಭಗವಂತ ನೀಡಲಿ ಅಂತ ಎಲ್ಲ ಕೇಳ್ಕೊಳ್ತಾ ಇದ್ದೇವೆ. ಮತ್ತು ಈ ಸೇವಾ ಪಾಕ್ಷಿಕದ ಅಂಗವಾಗಿ ಪಕ್ಷದ ವತಿಯಿಂದ ನೋಟ್ಬುಕ್ ವಿತರಣೆ ಇರ್ಬೋದು, ಒಂದು ಟೀ ಸ್ಟಾಲ್ ಮಾಡಿ ಸಾರ್ವಜನಿಕರಿಗೆ ಟೀ ವಿತರಣೆ ಮಾಡೋದಿರ್ಬೋದು, ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಅನೇಕ ಹಲವು ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ಎಲ್ಲ ಗಿಡ ನೆಡುವಂಥ ಕಾರ್ಯಕ್ರಮಗಳ ಮುಖಾಂತರ ಸೇವೆಯನ್ನು ಮಾಡೋದಕ್ಕೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಟೊಂಕ ಕಟ್ಟಿ ನಿಂತಿದ್ದಾರೆ. ಈ 17ನೇ ತಾರೀಕಿಂದ ಅಕ್ಟೋಬರ್ 2ರವರೆಗೂ ಕೂಡ ಒಂದು ಪಕ್ಷದ ಕಾರ್ಯಕ್ರಮವಾಗಿ ಈ ಎಲ್ಲ ಕಾರ್ಯಕ್ರಮಗಳು ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರುಗಳು ಪ್ರತಿಯೊಬ್ಬರು ಕೂಡ ಅದರಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಇದ್ದಾರೆ. ಮತ್ತೊಮ್ಮೆ ಈ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ಹುಟ್ಟುಹಬ್ಬ ಶುಭಾಶಯಗಳು.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಗ್ರಾಮಾಂತರ ಮಂಡಲದಿಂದ ನಮ್ಮ ನೆಚ್ಚಿನ ನಾಯಕರಾದಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ 75ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇವೆ. ಅದೇ ರೀತಿ ಪಕ್ಷದಿಂದ ಸೇವಾ ಪಾಕ್ಷಿಕ ಅಂತ ಹೇಳಿ ಕಾರ್ಯಕ್ರಮ ಚಟುವಟಿಕೆಗಳನ್ನು ಹಮ್ಮಿಕೊಂಡಿರೋದ್ರಿಂದ ನರೇಂದ್ರ ಮೋದಿಯವರ ದೇಶ ಸೇವೆಯನ್ನೇ ಎಲ್ಲ ಕಾರ್ಯಕರ್ತರು ಸೇವೆ ಮಾಡೋದರಿಂದ ಅವರ ಹುಟ್ಟುಹಬ್ಬದಕ್ಕೆ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡುವುದಕ್ಕೋಸ್ಕರ ನಾವು ಇಲ್ಲಿ ಸುಮಾರು ಸೇವೆಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಗಿಡ ನೆಡುವಂತಹ ಕಾರ್ಯಕ್ರಮ, ರಕ್ತ ತಪಾಸಣೆ, ಆರೋಗ್ಯ ತಪಾಸಣೆ, ಆಮೇಲೆ ವೃದ್ಧಾಶ್ರಮಗಳಲ್ಲಿ ಹಣ್ಣು ಹಂಪಲ ಹಂಚಿಕೆ, ಆಮೇಲೆ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸುವುದು, ಇದೆಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಮಂಡಲದಿಂದ ಹಮ್ಮಿಕೊಂಡು ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದೇವೆ. ಮತ್ತೊಮ್ಮೆ ನರೇಂದ್ರ ಮೋದಿಯವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವರ ಆರೋಗ್ಯ ಆಯುಷ್ಯವನ್ನು ನೀಡಲಿ ಅಂತ ದೇವರಲ್ಲಿ ಕೇಳುತ್ತಾ ಅವರಿಗೆ 75ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯನ್ನು ಮಂಡಲದ ವತಿಯಿಂದ ಕೋರುತ್ತೇವೆ.
ನಮ್ಮ ದೇಶ ಕಂಡಂತಹ, ಇಡೀ ಭಾರತ ಕಂಡಂತಹ ಅತ್ಯಂತ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬವನ್ನು ನಾವು ನಮ್ಮ ಬೆಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದೇವೆ. ಪ್ರತಿಯೊಂದು ಕೆಲಸ ಏನೇ ಮಾಡಬೇಕಾದ್ರೂ, ಏಕೆ ಅಂದರೆ ಪ್ರಧಾನಮಂತ್ರಿಗಳು ಎಲ್ಲ ದೇಶಕ್ಕೋಸ್ಕರನೇ ಮುಡುಪಾಗಿಟ್ಟವ್ರೆ, ತಮ್ಮ ಜೀವನವನ್ನ ಜನಸೇವೆಗೋಸ್ಕರನೇ ಮುಡುಪಾಗಿಟ್ಟವ್ರೆ. ಅಂತಹ ಪ್ರಧಾನಮಂತ್ರಿಗಳ ಹುಟ್ಟುಹಬ್ಬವನ್ನು ಆಚರಿಸೋದು ನಿಜಕ್ಕೂ ನಮಗೆಲ್ಲ ಒಂದು ಪುಣ್ಯದ ಕೆಲಸ, ಹೆಮ್ಮೆಯ ಕೆಲಸ. ಹಾಗಾಗಿ ಎಲ್ಲ ಸಮಾಜಮುಖಿ ಕೆಲಸಗಳು, ಗಿಡ ನೆಡೋದಿರ್ಬೋದು, ಆರೋಗ್ಯ ತಪಾಸಣೆ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ದೇವಸ್ಥಾನಗಳಲ್ಲಿ ಇವತ್ತಿನ ದಿವಸ ದೇವಸ್ಥಾನಗಳಲ್ಲಿ ಎಲ್ಲ ಕಡೆಯಿಂದ ನಮ್ಮ ಬಿಜೆಪಿ ಕಾರ್ಯಕರ್ತರಿರ್ಬೋದು ಅಥವಾ ಮಹಾ ಜನತೆಗಳಿರ್ಬೋದು, ಎಲ್ಲರೂ ಪ್ರತಿಯೊಬ್ಬರು ತಮ್ಮ ಮನೆಯ ಹಬ್ಬ ಅಂತ ಆಚರಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಅವರಿಗೆ ಇನ್ನ ಹೆಚ್ಚಿನ ರೀತಿಯಲ್ಲಿ ಆಯುಷು, ಆರೋಗ್ಯ, ಇನ್ನೂ ಹೆಚ್ಚಿನ ಜನಸೇವೆ ಮಾಡುವಂತಹ ಒಂದು ಶಕ್ತಿಯನ್ನು ಆ ಭಗವಂತ ಕರುಣಿಸ್ಲಿ ಅಂತ ಇವತ್ತಿನ ದಿವಸ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಮಾಡಿಸ್ತಾ ಇದ್ದೀವಿ. ಹಾಗೆ ಇನ್ನೂ ಒಳ್ಳೆ ಹೆಚ್ಚಿನ ಸಮಾಜಮುಖಿ ಕೆಲಸಗಳು ಪ್ರತಿಯೊಬ್ಬರು ಅವರನ್ನ ಒಂದು ಆದರ್ಶವಾಗಿ ಪಡ್ಕೊಂಡು, ಸುಮ್ಮನೆ ನಾವು ಆಚರಣೆ ಮಾಡೋದಲ್ಲ ಮುಖ್ಯ, ಅಂತಹ ವ್ಯಕ್ತಿಗಳನ್ನ ಆದರ್ಶವಾಗಿ ಇಟ್ಕೊಂಡು ನಾವು ಏನಾದರೂ ಅವರಲ್ಲಿ ಒಂದು ಸ್ವಲ್ಪ ಕಲಿತು ಅವರ ಒಂದು ಮಾರ್ಗದರ್ಶನದಲ್ಲಿ ನಡೆದ್ರೆ ನಿಜವಾದ ಹುಟ್ಟುಹಬ್ಬದ ಒಂದು ಗೌರವವನ್ನು ನಾವು ಅವರಿಗೆ ಅರ್ಪಿಸಿದಂತಾಗುತ್ತೆ. ಈ ಸಮಯದಲ್ಲಿ ಮತ್ತೊಮ್ಮೆ ಅವರಿಗೆ ತಮ್ಮ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ.
ನಮ್ಮ ಭಾರತ ದೇಶ ಕಂಡ ಅಪ್ರತಿಮ ನಾಯಕ ನರೇಂದ್ರ ಮೋದಿಯವರ 75ನೇ ಹುಟ್ಟುಹಬ್ಬವನ್ನು ನಮ್ಮ ಬೆಂಗಳೂರು ದಕ್ಷಿಣ ಗ್ರಾಮಾಂತರ ಮಂಡಲದಿಂದ ಹಮ್ಮಿಕೊಂಡಿದ್ದೀವಿ. ಅವರ ಒಂದು ಆರೋಗ್ಯ, ಆಯುಷ್ಯು ತುಂಬ ಕೊಟ್ಟು ಭಗವಾನ್ ಒಳ್ಳೇದು ಮಾಡಿ, ನಾವು ಸೇವಾ ಪಾಕ್ಷಿಕ ಕಾರ್ಯಕ್ರಮದಿಂದ ರಕ್ತದಾನ ಶಿಬಿರ ಆಗಿರ್ಬೋದು ಅಥವಾ ಒಂದು ಇವತ್ತು 75ನೇ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಗ್ರಾಮ ಪಂಚಾಯಿತಿಗಳ ವತಿಯಿಂದ ಎಲ್ಲ ದೇವಸ್ಥಾನಗಳಲ್ಲೂ ಅವ್ರಿಗೆ ಪೂಜೆ ಸಲ್ಲಿಸಿ ರಕ್ತದಾನ ಶಿಬಿರ ಆಗಿರ್ಬೋದು, ಮತ್ತೊಂದು ಎಲ್ಲ ಇದು ಮಾಡಿ ಇದು ಮಾಡ್ತಾಯಿದ್ವಿ.
ದಿನ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರಿಗೆ ಹುಟ್ಟುಹಬ್ಬ ದಿನದಂದು ಅವರಿಗೆ ಶುಭಾಶಯವನ್ನು ಕೋರುತ್ತೇನೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಬೇಗಳ್ಳಿ ಗ್ರಾಮದಲ್ಲಿ ಪಿಳೆಗಮ್ಮ ದೇವಸ್ಥಾನದಲ್ಲಿ ನರೇಂದ್ರ ಮೋದಿಯವರ ಅರ್ಚನೆ ಮಾಡಿಸಿ, ಬೇಗಳಮ್ಮನಿಗೆ ಅರ್ಚನೆ ಮಾಡಿಸಿ ವಿಜೃಂಭಣೆಯಿಂದ ಈ ದಿನ ಅರ್ಚನೆ ಮಾಡ್ತಾ ಇದೆ ಬೇಗಳ್ಳಿಗೆ ಬೇಗಳ್ಳಿ ಗ್ರಾಮದಲ್ಲಿ. ಈ ದಿನ ಅವರಿಗೆ ದೇವರು ಪಿಳೆಗಮ್ಮ ಅವರಿಗೆ ಆಯುರ ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಕಾಲ ಅವರು ಪ್ರಧಾನಮಂತ್ರಿಗಳಾಗಿ ದೇಶವನ್ನು ಮುನ್ನಡೆಸಲಿ ಅಂತ. ಏಕೆಂದರೆ ಇಡೀ ವಿಶ್ವಕ್ಕೆ ಅವರು ಗುರುಗಳ ಹತ್ರದಲ್ಲಿದ್ದಾರೆ, ತೀರಾ ವಿಶ್ವದ ನಾಯಕ ಆಗಿ ಇವಾಗ ಹೊರಹೊಮ್ಮಿದ್ದಾರೆ. ಅದು ಇನ್ನೂ ಹೊರಹೊಮ್ಮಲಿ, ಇನ್ನೂ ದೇಶ ಅಭಿವೃದ್ಧಿ ಆಗಲಿ, ಇನ್ನು ನಮ್ಮ ದೇಶವನ್ನು ಪ್ರಥಮ ಸ್ಥಾನದಲ್ಲಿ ಕೊಂಡೊಯ್ಯಲಿ, ಪ್ರಪಂಚದಲ್ಲೇ ಮೊದಲನೇ ಸ್ಥಾನದಲ್ಲಿ ಕೊಂಡೊಯ್ಯಲಿ ಅಂತ ಪ್ರಧಾನಮಂತ್ರಿಗಳಲ್ಲಿ ಪಿಳೆಗಮ್ಮನಲ್ಲಿ ನಾವು ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಪಿಳೆಗಮ್ಮ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆ ಜನತೆಯನ್ನು ಇಡೀ ನಮ್ಮ ಕ್ಷೇತ್ರ ಜನದ ಮನೆ ಮನೆಯಲ್ಲೂ ಅವ್ರನ್ನ ಹುಟ್ಟುಹಬ್ಬ ದಿನದಂದು ಅವರ ಪ್ರಯುಕ್ತ ಪೂಜೆ ಮಾಡಿ ಅವ್ರಿಗೆ ದೇಶ ಆರೋಗ್ಯ ಕೊಡಲಿ ಅಂತ ಈ ಸಮಯದಲ್ಲಿ ಕೋರ್ಕೊಳ್ತೇನೆ.
ನಮ್ಮ ದೇಶದ ಅತ್ಯಂತ ಎತ್ತರದ ನಾಯಕ, ಪ್ರಪಂಚದ ವಿಶ್ವದ ನಾಯಕರಾಗಿರುವಂಥ ನರೇಂದ್ರ ಮೋದಿಯವರ 75ನೇ ಹುಟ್ಟುಹಬ್ಬಕ್ಕೆ ಇಡೀ ದೇಶದ ಜೊತೆಗೂಡಿ ನಮ್ಮ ಬೆಂಗಳೂರು ಗ್ರಾಮಾಂತರ ಮಂಡಲನು ಅವರಿಗೆ ಶುಭ ಹಾರೈಸ್ತಾ ಇದ್ದೇವೆ. ದೇವರು ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಕೊಟ್ಟು ದೇಶದ ಜನತೆನ ಕಾಪಾಡೋದಕ್ಕೆ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಆಮೇಲೆ ನರೇಂದ್ರ ಮೋದಿ ಅವರದ ಒಂದು ಜರ್ನಿ ಇದೆಯಲ್ಲ, ಒಬ್ಬ tea vendor to world leader, ಅವರೊಬ್ಬ ಟೀ ಮಾರೋರಿಂದ ಹಿಡಿದು ಇಡೀ ವಿಶ್ವಕ್ಕೆ ಒಂದು ನಾಯಕರಾಗಿದ್ದಾರೆ. ಅವ್ರು ಇಡೀ ನಮ್ಮ ಪ್ರಜೆಗಳಿಗಾಗ್ಲಿ ಇವತ್ತಿನ ನಮ್ಮ ಭಾರತ ದೇಶದ ಹೊಸ ಮಕ್ಕಳಿಗೆ ಒಂದು ಹೊಸ ಐಕಾನ್ ಆಗಿ ನಿಂತಿದ್ದಾರೆ. ಅವ್ರ ಮಾದರಿನಲ್ಲಿ ಎಲ್ಲ ಪ್ರಜೆಗಳು ಬದುಕಿದ್ರೆ ಈ ಪ್ರಪಂಚದ ನಂಬರ್ 1 ಆಗ್ಬೇಕು ಅಂತ ನಾವು ಭಾರತ ವಿಶ್ವಗುರು ಏನಾಗಬೇಕು ಅನ್ಕೊಂತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ಇನ್ನೂ ಹೆಚ್ಚಿಗೆ ಮುಂದುವರಿತೀವಿ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಗ್ರಾಮಾಂತರ ಮಂಡಲದ ಈ ಬೇಗಹಳ್ಳಿ ದೇವಸ್ಥಾನದಲ್ಲಿ ಇಂದು ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ 75ನೇ ಹುಟ್ಟುಹಬ್ಬದ ಅಂಗವಾಗಿ ಏನು ಈ ಸೇವಾ ಪಾಕ್ಷಿಕ 2025 ಕಾರ್ಯಕ್ರಮದ ಭಾಗವಾಗಿ ಇವತ್ತು ಅವರ ಮೋದಿಯವರ ಹೆಸರಿನಲ್ಲಿ ಪೂಜಾ ಕಾರ್ಯಕ್ರಮ ನಡೀತು. ಹಾಗೂ ಪುಸ್ತಕ ವಿತರಣೆ ಹಾಗೂ ಬೌದ್ಧಿಕ ಎಲ್ಲ ಟೀ ವಿತರಣೆ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜಿಸಿದರು. ಎಲ್ಲ ಯಶಸ್ವಿಯಾಗಿ ನಡೆದಿದೆ. ದೇವರು ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾವು ಈ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಕೇಳ್ಕೊಂತೀವಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ.
ನಮ್ಮ ಮೋದಿಯವರದು ಹುಟ್ಟುಹಬ್ಬ ಶುಭಾಶಯಗಳು. ಆದರೆ ನಮ್ಮ ಮೆಣಸರ ಗ್ರಾಮ ಇರುವ ಸ್ಕೂಲಲ್ಲಿ ಬುಕ್ಸು ಎಲ್ಲ ನಮ್ಮ ಟಿ.ಪಿ. ರಘುರಾಮರು, ನಮ್ಮ ಅಶ್ವಥ್ ಅವರು, ಚೌಡಪ್ಪರು ಮತ್ತು ಎಲ್ಲ ಮುಖಂಡರು, ಅಧ್ಯಕ್ಷರು ಎಲ್ಲ ಬಂದು ಇಲ್ಲಿ ಭಾಗವಹಿಸಿ ಬುಕ್ಕನ್ನು ಕೊಟ್ಟು ಎಲ್ಲ ಶುಭಾಶಯ ಕೋರಿದ್ದಾರೆ. ನಮ್ಮ ಮೋದಿಗೆ ಆರೋಗ್ಯ ಐಶ್ವರ್ಯ ಚೆಂದ ಕೊಡಲಿ. ನಮ್ಮ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ, ಎಲ್ಲರಿಗೂ ಶುಭ ಕೋರ್ತೇವೆ. ಇನ್ನು ನಮ್ಮ ಅಶ್ವಥ್ ಅವರು ಸ್ವಲ್ಪ ಮಾತಾಡಿ.
75 ವರ್ಷ ತುಂಬಿದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು, ರಾಷ್ಟ್ರದ ಉನ್ನತ ಮಟ್ಟದ ನಾಯಕರು ಆದ ಸನ್ಮಾನ್ಯ ಶ್ರೀಯುತ ನರೇಂದ್ರ ಮೋದಿಜಿಯವರ ಇವತ್ತು 75 ವರ್ಷದ ಏನು ಈ ಶುಭ ಮಹೋತ್ಸವದಲ್ಲಿ ಇಡೀ ದೇಶಾದ್ಯಂತ ಸಿಹಿ ಹಂಚಿ ಚಹಾ ಮತ್ತು ಅಥವಾ ಟೀಯನ್ನು ಕೊಟ್ಟು ಎಲ್ಲ ನಾಗರಿಕ ಬಂಧುಗಳಲ್ಲಿ ಒಂದು ಮನವಿಯನ್ನು ಮೂಡ್ಕೊಳ್ತಾ ಅವರ ಹುಟ್ಟುಹಬ್ಬಕ್ಕೆ ಇಡೀ ದೇಶದ ಜನತೆ ಪರವಾಗಿ ಇವತ್ತು ಶುಭವನ್ನು ಕೋರ್ತಾ ಇದ್ದೀವಿ. ಮೆಳೆನಸನ ಗ್ರಾಮಸ್ಥರು ಹಾಗೂ BJP ಕಾರ್ಯಕರ್ತರಾದ ನಾವು. ಆಮೇಲೆ ನಮ್ಮ ಶಾಲಾ ಮಕ್ಕಳಿಗೆ ನರೇಂದ್ರ ಮೋದಿಯವರ ಹೆಸರಿನಲ್ಲಿ ಪುಸ್ತಕಗಳನ್ನು ವಿತರಣೆ ಮಾಡಿ, ಒಂದು ಸಿಹಿಯನ್ನು ಹಂಚಿಕೆ ಮಾಡಿ ಮಕ್ಕಳ ಕಡೆಯಿಂದನೂ ಸಹ ನರೇಂದ್ರ ಮೋದಿಜಿಯವರಿಗೆ ಒಂದು ಶುಭ ಕೋರುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಸಹಕರಿಸಿದ್ದಕ್ಕೆ ಧನ್ಯವಾದಗಳು.
ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಬೇಗಳ್ಳಿ ಬೆಂಗಳೂರು ಮಂಡಲ ಗ್ರಾಮಾಂತರ ವತಿಯಿಂದ ದೇವಸ್ಥಾನದಲ್ಲಿ ಪೂಜೆ ಹಮ್ಮಿಕೊಂಡು ಪ್ರಸಾದ ವಿನಿಯೋಗ ಮಾಡುವ ಮುಖಾಂತರ ದೇಶದ ಪ್ರಧಾನಮಂತ್ರಿಯವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಸ್ಸು ಕೊಟ್ಟು ಈ 140 ಕೋಟಿ ಜನಗಳಿಗೆ ಸೇವೆ ಸಲ್ಲಿಸುವಂಥ ಭಾಗ್ಯ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯಲ್ಲಿ ಕೊಡಲಿ ಅಂತ ಹೇಳ್ತಾ, ಸ್ವದೇಶಿ ವಸ್ತುಗಳನ್ನು ಖರೀದಿ ಮಾಡುವ ಮೂಲಕ ಮಹಿಳೆಯರು ಸಶಕ್ತರಾಗಿ ಮಹಿಳೆಯರಿಂದ ನಮ್ಮ ದೇಶವನ್ನು ಕಟ್ಟುವ ಒಂದು ವಿಧಾನವನ್ನು ತೋರಿಸಿಕೊಟ್ಟ ನರೇಂದ್ರ ಮೋದಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ನಾವು ಸ್ವದೇಶಿ ವಸ್ತುಗಳ ಖರೀದಿ ಮಾಡುವ ಮುಖಾಂತರ ಸ್ವಾವಲಂಬಿಗಳಾಗುವುದಕ್ಕೆ ನಮಗೆ ಮೋದಿ ಅವರು ದಾರಿ ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.